ಸಾಕಷ್ಟು ನೀರು ಊರಿಂದ ಇದು ಕೊಟ್ಟಿದ್ದಾರೆ, ಊರು ಇಲ್ಲಿ ಈಜಡಿ ಕೊಟ್ಟಾರೆ, ಇಲ್ಲಿಗೆ ಇಲ್ಲಿ ತಂದು ಕೊಟ್ಬಿಟ್ಟಿದ್ದಾರೆ.
ಇಲ್ಲಿಗೆ
ಇಲ್ಲಿಂದ ಇಲ್ಲಿ ಕಲೆಕ್ಷನ್ ಕೊಟ್ಟಿಲ್ಲ ಇದು ಮುಂದಕ್ಕೆ ಅವರು.
ಓಕೆ, ಇದೇ ವಾಲು. ಈ ನೀರಿಗೂ ಮತ್ತು ಕಲುಷಿತ ನೀರಿಗೂ ಸಂಬಂಧನೇ ಇಲ್ಲ. ಯು ಜಿ ಡಿ ನೀರು ಏನು ಆ ಕಕ್ಕಸ್ ನೀರು ಬಂದಿದೆ, ಅಲ್ಲಿ ಸ್ಟಾಕ್ ಆಗ್ತಾ ಇತ್ತು. ಆದರೆ ಮಳೆ ನೀರು ಜೋರಾಗಿ ಬಂದಿದ್ದರಿಂದ ಅವೆಲ್ಲವೂ ಕೂಡ ಕೊಚ್ಕೊಂಡು ಬಂದು ಇಲ್ಲೇನೋ ಸಂಗ್ರಹಣೆ ಆಗಿದೆ. ಸಂಗ್ರಹಣೆ ಆಗಿರೋಂಥ ನೀರು ಜಲ ಒಳಗಡೆ ಹೋಗಿದೆ, ಅದು ಸಮಸ್ಯೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ನಮ್ಮ ನಮ್ಮ ಭಾಗಕ್ಕೆ ನಮ್ಮ ಭಾಗಕ್ಕೆ ಅವ್ರಿಗೆ ಕೆಲಸ ಮಾಡ್ಬೇಕು, ಹೆಚ್ಚಿನ ಕೆಲಸ ಈಗ. ಹಾಂ, ಯಾಕಂದ್ರೆ ನಾವು ಈಗ ಅವ್ರ ನಂಬ್ಕಂದೇ ಬಂದಿರೋದು ಇಲ್ಲಿವರೆಗೂ.
ಹ್ಞೂ ಹ್ಞೂ
ಅದೇ ನೀರಿಂದೇ ಪ್ರಾಬ್ಲಮ್, ಇನ್ಯಾವುದೋ ಒಂದಲ್ಲ. ನಲ್ವತ್ತರಿಂದ ಐವತ್ತು ಸೀಟು ತೊಂದರೆ ಆಗಿದೆ ನಮಗೆ.
ಶಾಸಕರಿಗೆ ಹೇಳಕ್ಕೆ ಬಯಸ್ತೀನಿ, ಇಮ್ಮಿಡಿಯೇಟಾಗಿ ಅವ್ರವ್ರ ಗ್ರಾಮಗಳು ಹೆಂಗೆ ಮಾಡ್ತಾರೆ ಇದೇ ರೀತಿ ಮಾಡಿದರೆ ಇದು ಉಂಡಿಯವ್ರು ಓಟ್ ಬಿಡೋಕ್ಕಿಲ್ಲ ರೀ.
ಕುಡಿಯೋ ನೀರು ಬೋರು ಪಕ್ಕದಲ್ಲಿದೆ ಅಲ್ಲಿ, ಮೋಸ್ಟ್ಲಿ ಅದು ಹೋಗ ಅದು ಅಲ್ಲಿ ಆ ಕಡೆಯಿಂದ ಹೋಗುತ್ತೆ. ಮೂರು ಮೂರು ಸೀಟು, ಎರಡು ಸೀಟು, ಮೂರು ಮೂರು ಸೀಟ್ ಆಗ್ಬಿಟ್ಟಿದ್ದಾರೆ. ಇಡೀ ಊರೇ ಗಾಬರಿ ಆಗ್ಬಿಟ್ಟಿದೆ.
ಇದು ಎಚ್ ಡಿ ಕೋಟೆ ತಾಲೂಕಿಗೆ ಬರುತ್ತಾ?
ಮೈಸೂರು ತಾಲೂಕು.
ಮೈಸೂರು ತಾಲೂಕು ಬರುತ್ತೆ. ಸೊ ಜಯಪುರ ಹೋಬಳಿನ
ಜಯಪುರ ಹೋಬಳಿ, ಮೈಸೂರು ತಾಲೂಕು.
ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿದ್ದಾರೆ, ರಿಪೋರ್ಟ್ಸ್ ಬಂದ ಮೇಲೆ ನಾನು ಕಮೆಂಟ್ ಮಾಡ್ತೀನಿ.
ಸೊ ನಾವು ನಿನ್ನೆ ರಾತ್ರಿಯಿಂದನೂ ಕೂಡ ಟೀಮ್ ವೈಸು ಇದ್ದೀವಿ.
ಕೆ ಸಾಲುಂಡಿಲಿ ಮತ್ತು ನೀರಿದು ಪೈಜನ್ ಆಗ್ಬಿಟ್ಟು ಎಲ್ಲ ಆಸ್ಪತ್ರೆಗೆ ಹೋಗಿದ್ದಾರೆ. ಒಂದು ನಲ್ವತ್ತು ಸೀಟ್ ಗಂಟ ಅಡ್ಮಿಷನ್ ಆಗ್ಯಾರೆ. ಮತ್ತು ಒಂದು ಹುಡುಗ ಇಪ್ಪತ್ತೆರಡು ವರ್ಷ ಹುಡುಗ ದತ್ತಾಗದೆ. ಅವೆಲ್ಲ ಮಾಡಿ ಸರ್ಕಾರ ಎಚ್ಚರಿಕೆ ತಗೊಂಡು ಆದಷ್ಟು ನಮಗೆ ಹರಿಕರಣ ನೀಡಿ ನಮಗೆ ಗ್ರಾಮಕ್ಕೆ ಒಳ್ಳೇದು ಮಾಡಬೇಕು ಅಂತ.
ಅದು ನೀರು ಈ ಥರ ಕಲುಷಿತ ಆಗಿದೆ ಅಂತ ಗೊತ್ತಾಗಿದ್ದೆ
ಗೊತ್ತಾಗಿದ್ದು ನಿನ್ನೆ ಸಾಯಂಕಾಲ ಗೊತ್ತಾಗಿರೋದು. ಕುಡದೆ ಹೆಚ್ಚು ಕಡಿಮೆ ಆಗಿರೋದು. ಎಲ್ಲರಿಗೂ ಈಗ ನೀರಿನಿಂದೇ ಪ್ರಾಬ್ಲಮ್ ಬರ್ತಾ ಇರೋದು. ನಾವು ನೀರಿಂದೇ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಇಲ್ಲಿ ಗಂಟೆ ಯಾರಿಗೂ ಆಗಿದ್ದಿಲ್ಲ. ಈಗ ಮತ್ತು ಮೊನ್ನೆಯಿಂದ ಈಚೆಗೆ ಜಾಸ್ತಿ ಹೆವಿ ಆಗಿದೆ.
ಅದೇ ನೀರಿಂದೇ ಪ್ರಾಬ್ಲಮ್, ಇನ್ಯಾವುದೋ ಒಂದಲ್ಲ. ನಲ್ವತ್ತರಿಂದ ಐವತ್ತು ಸೀಟು ತೊಂದರೆ ಆಗಿದೆ ನಮಗೆ ನಮ್ಮೂರಿಗೆ.
ಬಟ್ ಸತ್ತಿರೋರು
ಸತ್ತಿರೋದು ಒಬ್ಬ ದತ್ತಾಗಿದ್ದಾನೆ. ಒಬ್ಬ ಹ್ಞೂ, ಎಳ್ಸೆ ಮಾಡ್ಕೊಂಡಿದ್ದು, ಎಳ್ಸೆ ಜಮೀನಲ್ಲಿ.
ಸತ್ತಿರೋ ಹುಡುಗ ಏನು ಮಾಡ್ಕೊಂಡಿದ್ದ? ಹುಡುಗ ಮದುವೆನೇ ಆಗಿತ್ತ?
ಏ ಇಲ್ಲ, ಮದುವೆ ಆಗಿಲ್ಲ. ಈ ಎರಡು ಮೂರು ಸಾವಿರ ವಾಮಿಂಟ್ ಆಗಿತ್ತು. ವಾಮಿಂಟ್ ಆದಮೇಲೆ ಪುನಃ ಕರ್ಕೊಂಡು ಹೋದರು, ಸೇರ್ಸವ್ರೆ. ನಿನ್ನೆ ಬೆಳಿಗ್ಗೆ ಎಂಟು ಒಂಬತ್ತು ಗಂಟೆಲಿ ಸೇರಿಸಿದ್ರು. ಬೆಳಿಗ್ಗೆ ಒಂಬತ್ತು ಗಂಟೆಲಿ ತೀರೋಗದಂತ ದತ್ತಾಗದಂತ ಹೇಳಿದ್ರು.
ಅಲ್ಲಿ ಈ ಮೊದಲು ಅಟ್ಲೀಸ್ಟ್ ಏನಾಗಿದೆ ಈಗ ನಮ್ಗೆ ಅಂತಂದರೆ, ಅಲ್ಲಿ ಕೆಳಗಡೆ ನಾವು ನಂದರಾಜ್ ಉಂಡಿ ಇದೆಯಲ್ಲ, ಅಲ್ಲಿ ಹೋಗ್ಬೇಕಾದ್ರೆ ಸೇತುವೆ ಹತ್ರ ಈ ಜಿ ಡಿ ಲೈನ್ಗೆ ಅವರು ಹೋಗೋದಕ್ಕೆ ಅವರು ಮುಂದಕ್ಕೆ ಏನು ಮಾಡಿಲ್ಲ. ಆ ನೀರು ಕುಡಿಯೋ ನೀರು ಬೋರು ಪಕ್ಕದಲ್ಲಿದೆ ಅಲ್ಲಿ, ಮೋಸ್ಟ್ಲಿ ಅದು ಹೋಗ ಅದು ಅಲ್ಲಿ ಆ ಕಡೆಯಿಂದ ಹೋಗುತ್ತೆ. ಆ ಸೆಲೆಯಿಂದ ನನ್ನ ಭವಿಷ್ಯ ಅದರಿಂದ ಹಂಗಾಗಿರ್ಬೋದು ಅನ್ನೋ ಒಂದು ಲೆಕ್ಕಾಚಾರ ಸರ್ ನಮ್ಮದು.
ಓಕೆ, ಎಲ್ಲಿದೆ ಅದು ಜಾಗ?
ಅದು ಅಲ್ಲಿ ಕೆಳಗಡೆ.
ಬನ್ನಿ ತೋರಿಸ್ತಿರೋದು.
ಓ ಹೋಗೋಣ ಹೋಗೋಣ ಬನ್ನಿ. ಅದರಿಂದ ಆಗಿರ್ಬೋದು. ಅದೇ ಸಡನ್ ಆಗಿ ಇದ್ಕಿದಾಗಲೇ ರಿಪೀಟ್ ಒಂದು ಒಂದು ಮೂರು ದಿವಸ ಆಗಿರ್ಬೇಕು. ಹಿಂಗಾಗಿ ಮೂರು ದಿವಸಕ್ಕೆ ಪೂರ್ತಿ ಇವತ್ತು ವಾಮಿಂಟು ಅಂತಂದು ತಗೋ ಸೇರ್ಸೋದ್ರೊಳಗೆ ಕೆಲವು ಜನಕ್ಕೆಲ್ಲ ಮತ್ತು ಇನ್ನೊಬ್ರು ಇನ್ನು ಮತ್ತೊಬ್ರು ಮತ್ತೊಬ್ರು ಹಿಂಗೆ ಜಾಸ್ತಿ ಆಗ್ಬಿಟ್ಟಿದೆ.
ಒಂದೊಂದು ಮನೆಗೆ
ಮೂರು ಮೂರು ಸೀಟು, ಎರಡು ಸೀಟು, ಮೂರು ಮೂರು ಸೀಟ್ ಆಗ್ಬಿಟ್ಟಿದ್ದಾರೆ. ಹೌದು, ಇಡೀ ಊರೇ ಗಾಬರಿ ಆಗ್ಬಿಟ್ಟಿದೆ.
ಬನ್ನಿ, ನಾ ಜಾಗ ನೋಡೋಣ ಅದು ಯಾವುದು ಅಂತ.
ಬನ್ನಿ ಹೋಗೋಣ. ಬಾಕಿ
ನಾವು ಕೆ ಸಾಲುಂಡಿಲಿರುವಂಥದ್ದು ಏನು ವಾಂತಿ ಭೇದಿಯಿಂದ ಒಬ್ಬ ಯುವಕ ಸಾವನ್ನಪ್ಪಿದ್ದಾನೆ. ಸೊ ಹಾಗೆ ಸುಮಾರು ನಲವತ್ತರಿಂದ ಐವತ್ತು ಜನ ವಾಂತಿ ಭೇದಿಯಿಂದ ಈಗಲೂ ಕೂಡ ಕೆಲವರು ಅಡ್ಮಿಟ್ ಆಗಿದ್ದಾರೆ, ಕೆಲವರು ಮನೆಗೆ ಬಂದಿರುವಂಥದ್ದು. ಆದರೆ ಇಲ್ಲಿ ಯಾರ ಅಸಡ್ಡೆಯಿಂದ ಈ ಥರ ಆಗಿರುವಂಥದ್ದು? ಅಧಿಕಾರಿಗಳಾಗಿರ್ಬೋದು, ಯಾರಾದರೂ ಆಗಿರ್ಬೋದು, ಕುಡಿಯೋ ನೀರಿಗೆ ಯಾವ ನೀರು ಸೇರ್ತಾ ಇದೆ, ಯಾವ ಯು ಜಿ ಡಿ ಸೇರ್ತಾ ಇದೆ ಅಂತ ಅಟ್ಲೀಸ್ಟ್ ನೋಡ್ಕೊಳ್ಳೋಕ್ಕೂ ಕೂಡ ನಿಮಗೆ ಇಲ್ಲ ಆಗಲಿಲ್ವಾ? ಹಾಂ, ಬನ್ನಿ ಹಾಗಾದ್ರೆ ಆ ಜಾಗ ಯಾವುದು ಅಂತ ನೋಡೋಣ. ಇದು ಎಚ್ ಡಿ ಕೋಟೆ ತಾಲೂಕಿಗೆ ಬರುತ್ತಾ?
ಇಲ್ಲ, ಮೈಸೂರು ತಾಲೂಕು.
ಮೈಸೂರು ತಾಲೂಕು ಬರುತ್ತೆ. ಸೊ ಜಯಪುರ ಹೋಬಳಿನ?
ಜಯಪುರ ಹೋಬಳಿ, ಮೈಸೂರು ತಾಲೂಕು.
ಹುಡುಗನ್ಗೆ ಆಗಿದ್ದು ಯಾವಾಗ ಗೊತ್ತಾಯ್ತಾ? ಹುಡುಗ ಯಾವಾಗ?
ಮೊನ್ನೆ ನೈಟು ಸ್ವಲ್ಪ ವಾಮಿಂಟು ಅಂತ ಕಾಣಿಸ್ಕೊಂಡಿದೆ. ಮತ್ತೆ ನೈಟ್ ಕರ್ಕೊಂಡು ಹೋಗ್ರೆ ಹಿಂಗೆ ಮೆಡಿಸಿನ್ ಕೊಡ್ಸಾರೆ, ಕರ್ಕೊಂಡ್ ಬಂದಾರೆ. ಮತ್ತೆ ತಿರ್ಯಾಕನ್ನೋದು ಬೆಳಗಿನ ಜಾವ ಜಾಸ್ತಿ ಆಗ್ಬಿಡುದು, ಬೆಳಗಿನ ಜಾವ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಯಾವ ಕಡೆ ಹೋಗ್ಬೇಕು?
ನಿನ್ನೆ ಸಂಜೆ ರೈಟ್ಗೆ.
ಎಷ್ಟು ಜನಸಂಖ್ಯೆ ಇದೆ ಈ ಊರಲ್ಲಿ?
ಒಂದು ಇನ್ನೂ ಒಂದು ಇನ್ನೂರು ಇನ್ನೂರ ಇಪ್ಪತ್ತು ಕುಳ ಬರ್ತದೆ ಈ ಕಡೆ.
ಓಕೆ, ಒಂದು ಎಂಟುನೂರು ಜನ ಇದಾರೆ ಅಂತೀರಾ? ಒಂದು ಸಾವಿರ ಜನ ಜನಸಂಖ್ಯೆ ಇದೆ.
ಓಟೆ ಸಾವಿರ ಇದೆ.
ಓಟೆ ಸಾವಿರ ಹೌದು.
ಓಟೆ ಸಾವಿರ ಇದೆ. ಈಗ ನಮ್ಗೆ ಈಜಿ ಲೈನ್ ಇಲ್ಲಿ ತಂದು ಇಲ್ಲಿ ಬಿಟ್ಟಿದ್ದಾರೆ ಇವರು.
ಹಾ,
ಈ ಪಕ್ಕದೂರ್ದು ನಮ್ಮೂರ್ದು ಎಲ್ಲ ಅವರು ಇಲ್ಲಿ ಫಿಟ್ ಮಾಡಿ ಇದು ಮಾಡಿದ ಕೆಲಸಗಾರರು. ಅಲ್ಲಿ ಅಲ್ಲಿ ಇಲ್ಲಿಗೆ ಅವರು ಕಲೆಕ್ಷನ್ ಕೊಂಡಿಲ್ಲ. ನೀರು ಸರ್ ಇಲ್ಲಿಗೆ ಇಲ್ಲಿಂದ ಇವ್ರು ಲೈನ್ ಮಾಡಿ ನೆಕ್ಸ್ಟ್ ಒಂದು ಅಲ್ಲಿ ಮುಂದೆ ಬೋರ್ ಇದೆ, ಅಲ್ಲಿ
ಬೋರ್ ಇದೆ. ಈ ಮುಂದೆ ಒಂದು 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 ಮೀಟ್ರ್ ಒಂದೂವರೆ ಮೀಟರ್ ಬೋರ್ ಇದೆ. ಅದು ಆ ಬೋರ್
ಅದು ನೀರು ಮಾಮೂಲಿ ನೀರು ಬಿಡುವಂತ ಬೋರಾ?
ನೀರು ನೀರು ಬಿಡುವ ಬೋರು.
ನಮಗೆ ಈಗ ಪ್ರಾಬ್ಲಮ್ ಆಗಿ ಎಲ್ಲ
ಇಲ್ಲಿ ಇಲ್ಲಿ ತಂದು ಬಿಟ್ಬಿಟ್ಟು ನೆಕ್ಸ್ಟ್ ಒಂದು ಇಲ್ಲಿಂದ ಒಂದು
ಒಂದು ಮೀಟರ್ ಒಂದು
ಇಲ್ಲ, ಒಂದು ನೂರು ಮೀಟರ್ ಆಗ್ಬೋದು ಸರ್, ನೂರು ಮೀಟರ್ ಆಗ್ಬೋದು.
ಅಲ್ಲಿದೆಯಾ?
ಇಲ್ಲ, ಮುಂದೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು.
ಓಕೆ, ಕಾಂಪೌಂಡ್ ಇಂದ ಆಚೆ
ಆ ತೋಟ ಕಾಣುತ್ತೆ, ತೋಟ ಪಕ್ಕ ಹೋಗ್ಬೇಕು.
ತೋಟದಲ್ಲಿ ಪಕ್ಕ ಹೋಗ್ಬೇಕು.
ಓಕೆ, ಅಲ್ಲ ಇದನ್ನ ಅವ್ರು ಕಾಲರ ಅಂತ ಹೇಳ್ತಾ ಇರೋದು.
ಹಾಂ,
ನಾವು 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 ಅಂತ ಇರೋದು ಈ ಜಾಬ್ ಎಳೆದು ನಮಗೆ ಅದು ಕೆಮಿಕಲ್ ಆಗಿರ್ಬೋದು ಅನ್ನೋ ಲೆಕ್ಕಾಚಾರ ನಮ್ಮ ಲೆಕ್ಕಾಚಾರ.
ಓಕೆ ಓಕೆ, ಅಂದ್ರೆ ನೀರು ಬಿಡ್ತಾ ಇದ್ದಿದೆ ಅಲ್ಲಿಂದ.
ನೀರು ಆ ಬೋರಿಂದ ಬೋರಿಂದ ಅಲ್ಲಿಗೆ ಮಾಮೂಲಿ ಟ್ಯಾಂಕ್ ಡೆಲಿವರಿ ಸರ್. ಬೋರ್ ಆ ಕಡೆ ಹೋಗ್ಬೇಕು, ಬೋರ್ ಅಲ್ಲ ಅಲ್ಲ ಆ ಕಡೆ ಐತೆ. ಇದು ಅಲ್ಲಿವರೆಗೂ ಹೋಗುತ್ತಾ, ಇದು ಇದು ಅಲ್ಲಿವರೆಗೂ ಹೋಗುತ್ತಲ್ಲ, ಅದರಿಂದ ಇದು ಸಮಸ್ಯೆ ಆಗ್ಬೋದು ಅಂತ ನಮ್ಮ.
ಈ ನೀರು ಎಲ್ಲಿಂದ ಬರ್ತಾರೆ?
ಇದು ಕಕ್ಕಸ್ ನೀರು ಊರಿಂದ ಇದು ಕೊಟ್ಟಿದ್ದಾರೆ, ಊರು ಇಲ್ಲಿ ಈಜಡಿ ಕೊಟ್ಟಾರೆ ಇಲ್ಲಿಗೆ ಇಲ್ಲಿ ತಂದು ಕೊಟ್ಬಿಟ್ಟಿದ್ದಾರೆ.
ಇಲ್ಲಿಗೆ
ಇಲ್ಲಿಂದ ಇಲ್ಲಿ ಕಲೆಕ್ಷನ್ ಕೊಟ್ಟಿಲ್ಲ, ಇದು ಮುಂದಕ್ಕೆ ಅವರು ಇದು ಮೋರಿ ಮಾಡಿಲ್ಲ, ಮೋರಿ ಬಿಟ್ಟಿದ್ದಾರೆ.
ಸೊ ಈ ನೀರೇನಾದ್ರು ಅದಕ್ಕೆ ಮಿಕ್ಸ್ ಆಗಿರ್ಬೋದು
ನಮ್ಮ ಅಭಿಪ್ರಾಯ. ಹೌದು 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 ಹೌದು,
ನೀರು ಬೆಳೀತಾ ಇದೆ ಅಂತ ನಾವು ಮಿಕ್ಸ್ ಆಗಿದೆ ಅಂತ ಹೇಳ್ತಾ ಇರೋದು ಅಷ್ಟೇ.
ಮಿಕ್ಸ್ ಆಗಿದೆ
ಪ್ರತಿಯೊಂದು
ಎರಡೂರ್ ನೀರು ಎರಡೂರ್ ನೀರು ಇಲ್ಲಿ ಇತ್ತಿತ್ತು, ಈಗ ಅಲ್ಲಿ ಪರದು ಬಿಟ್ಟವ್ರೆ, ಅಲ್ಲಿ ಹೋಯ್ತಾ ಇದೆ ಪುನಃ. ಈಗ
ಸ್ವಲ್ಪ ಮುಂದೆ ಕಂಟ್ಲು ಹೋಯ್ತಾ ಇತ್ತು ಇದು. ಹಿಂಗಾಗಿ ಇಲ್ಲಿ ನಮ್ದು ಸರಿ ಕೆಲಸಕ್ಕೆ ಆಮೇಲೆ ನಮ್ಮ ಮೂರು ವಾರದ ಅಟ್ಲೀಸ್ಟ್ ಪಕ್ಕ ಸಿಟಿ ಪಕ್ಕದಲ್ಲಿದ್ದು ಕೆಲಸ ಕಾರ್ಯಗಳಾಗಿಲ್ಲ. ಯಾಕಂದ್ರೆ ಇಲ್ಲಿ ನಮ್ದು ಮಾಮೂಲಿ ಈ ಜೆ ಡಿ ಎಸ್ ಅವರು ಎಮ್ ಎಲ್ ಎ ದೇವೇಗೌಡರು ಇರೋದು,
ಮೂಡಾಗೂ ಸೇರಿದೆ, ಮೂಡ ಅಧಿಕಾರಿಗಳು ಮತ್ತು
ಹಾಂ,
ಅವರೆಲ್ಲ ಬಂದು ನೋಡ್ಕೊಂಡು ಹೋದ್ರೆ ಮಾಡ್ತೀವಿ ಅಂತಾರೆ, ಕೆಲಸನೇ ಮಾಡಿಸಲ್ಲ.
ಪಂಚಾಯತಿಯವ್ರಿಗೂ ಎಲ್ಲ ಸೇರಿ ಇದು ಮಾಡ್ಕೊಡ್ಬೇಕು
ಮಾಡ್ತಾರೆ.
ಹಂಗೆ ಅರ್ಧ ಬರ್ದಿ ಆಗದೆ ಅರ್ಧ ಬರ್ದಿ ಊರೆಲ್ಲ ಹಂಗೆ ಊರಲ್ಲೆಲ್ಲ ಹದಗೆಟ್ಟು ಹೋಗಿದೆ ಊರು, ಓಡಾಡೋಕ್ಕೆ ಆಗಲ್ಲ.
ಓಕೆ, ಯಾವ ಅಭಿವೃದ್ಧಿನೂ ಆಗ್ತಾ ಇಲ್ಲ.
ಏನು ಅಭಿವೃದ್ಧಿನೂ ಇಲ್ಲ ಸರ್, ಏನೂ ಇಲ್ಲ ಇಲ್ಲಿ.
ಓಕೆ, ಗ್ಯಾರಂಟಿ.
ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ನಮ್ಮ ನಮ್ಮ ಭಾಗಕ್ಕೆ ನಮ್ಮ ಭಾಗಕ್ಕೆ ಅವ್ರಿಗೆ ಕೆಲಸ ಮಾಡ್ಬೇಕು, ಹೆಚ್ಚಿನ ಕೆಲಸ ಈಗ.
ಹ್ಞೂ
ಹಾಂ, ಯಾಕಂದ್ರೆ ನಾವು ಈಗ ಅವ್ರ ನಂಬ್ಕೊಂಡೇ ಬಂದಿರೋದು ಇಲ್ಲಿವರೆಗೂ.
ಹ್ಞೂ ಹ್ಞೂ ಹ್ಞೂ
ಆದರೂ ಇವ್ರು ನಮ್ಮ ಉಂಡಿಗಳು ಕೆಲಸ ಮಾಡೇ ಇಲ್ಲ ಅವರು.
ಅವ್ರದ್ದೇ ಜಿಲ್ಲೆ ಇದು.
ನಾ ಅವ್ರದೇ ಜಿಲ್ಲೆ, ನಾವು ಅವ್ರಿಗೆ ಈಗ ನಾವು ಎಮ್ ಎಲ್ ಎ ಅಲ್ಲ ಅಲ್ಲ ಅವ್ರು ಎಮ್ ಎಲ್ ಎ ಅವ್ರ ಕಡೆಯಿಂದ ಈಗ ನಾವು ಅವ್ರು ಕೇಳಿದ್ರೆ ನಮ್ಗೆ ಎಲ್ಲಪ್ಪ ಕೆಲಸ ಆದ್ದು ಅಂತ ಅವ್ರು ಕೇಳ್ತಾರೆ.
ಹಾಂ, ರಾಜಕೀಯ ಆಮೇಲೆ ಇಟ್ಕೊಳ್ಳಿ. ಹಾಂ,
ಅಟ್ಲೀಸ್ಟ್ ಇವ್ರು ಕೆಲಸ ಮಾಡ್ಕೊಡ್ಬೇಕು ನಮ್ಗೆ ಈಗ ಅಷ್ಟೇ.
ಹ್ಞೂ ಮುಂದೆ
ನಮ್ಮ ಸಿದ್ದರಾಮಯ್ಯ ಸಾಹೇಬರು ಈ ಕಡೆ ನಮ್ಮ ಉಂಡಿ ಭಾಗಕ್ಕೆಲ್ಲ ಕೆಲಸ ಮಾಡ್ಕೊಡ್ಬೇಕು ಈಗ.
ಹ್ಞೂ ಹ್ಞೂ ಓಕೆ ಓಕೆ. ಸೊ ನೀನೇನು ಓದ್ತಾ ಇದೆಯಾ?
ಟೆಂತ್.
ಟೆಂತಾ? ಸೊ ನೀವು ಕೂಡ ಮೊನ್ನೆ ನೀರು ಬಿಟ್ಟಿದ್ದ ನೀರೆಲ್ಲ ಕುಡಿದ್ರಾ? ನಿಮ್ಮಲ್ಲಿ ಯಾರಿಗೂ ಸಮಸ್ಯೆ ಆಗಿಲ್ವಾ?
ನಾವು ನಮ್ಮನೇಲಿ ನಮ್ಮ ಅಣ್ಣಂಗಾಗೈತೆ.
ನಿಮ್ಮಣ್ಣಂಗೆ ಹೇಗಿದ್ದಾನೆ ಇವಾಗ?
ಈಗ ಹುಷಾರಾಗಿದ್ದಾನೆ. ಅವರೇ ಬಂದ್ಬಿಟ್ಟು ಚೆಕಪ್ ಮಾಡಿ ಮಾತ್ರೆ ಕೊಟ್ಬಿಟ್ಟು ಹೋದ್ರು.
ಎಲ್ಲಿದ್ದಾರೆ ಈಗ ನಿಮ್ಮ ಅಣ್ಣ?
ಈಗ ಮನೇಲಿದ್ದಾನೆ.
ಮನೇಲಿದ್ದಾನ? ನೀರ್ದು ಅಂತ
ನೀರಿಂದೇ ತೊಂದರೆ ಅಂತ ನಮ್ಗೆ, ಇದರಿಂದ ನಮಗೆ ತೊಂದರೆ ಅಂತ ನಾವು ಕೇಳ್ತಾ ಇದ್ದೇವೆ.
ಓಕೆ, ನೀರು ಎಲ್ಲಿ ಬಿಡ್ತಾರೆ ಅಲ್ಲಿಗೆ ಅಂಡರ್ಗ್ರೌಂಡ್ಗೆ ಎಲ್ಲಿ ಹೋಗಿದೆ, ಆ ನೀರು ಮಿಕ್ಸ್ ಆಗಿ ಡೈರೆಕ್ಟ್ ಬಂದಿರೋಂಥದ್ದು, ಫಿಲ್ಟರ್ ಆಗಿ ಬರ್ತಾ ಇಲ್ಲ ಇದು ಅಂತ.
ಒಪ್ಕೊಳ್ಳೋಣ, ಅದು ಶಾಸಕರಿಗೆ ಹೇಳಕ್ಕೆ ಬಯಸ್ತೀನಿ, ಇಮ್ಮಿಡಿಯೇಟಾಗಿ ಅವ್ರವ್ರ ಗ್ರಾಮಗಳು ಹೆಂಗೆ ಮಾಡ್ತಾರೆ ಇದೇ ರೀತಿ ಮಾಡಿದರೆ ಇದು ಉಂಡಿಯವ್ರು ಓಟ್ ಕೊಡೋಕ್ಕಿಲ್ಲ ರೀ.
ಹಾಂ, ಓಕೆ, ಅಂದರೆ ಇಲ್ಲಿ ರಾಜಕೀಯ ಅಂತನಾ?
ಉಂಡಿಯವರು ಅದು ರಾಜಕೀಯ ಅಂತ ಉಂಡಿಯವ್ರು ಓಟ್ ಕೊಡೋಕ್ಕಿಲ್ಲ ಸ್ವಾಮಿ. ಹಾಗಾಗಿ ಆದ್ದರಿಂದ ಚೆಲ್ಲ ಯಾರ್ದು ಬೇಡ, ತಪ್ಪಾಗಿದೆ, ಸರಿಪಡಿಸ್ಕೊತಕ್ಕಂಥ ಕೆಲಸ ಮಾಡ್ಬೇಕಷ್ಟೇ.
ಪ್ರಾಣಕ್ಕೆ ಯಾಕೆ ಸರ್ ರಾಜಕೀಯ? ಹೇಳಿ.
ಇದೆ ಇದೆ ಅಂತ ಹೇಳ್ತಾರೆ.
ಅದನ್ನೇ ಇದನ್ನೇ ಹೇಳ್ತಾ ಇರೋದು.
ಹ್ಞೂ
ಈ ನೀರು ಈ ಮೇನ್ ರೋಡಲ್ಲಿ ಹೋಗಿರೋದು, ಹಳ್ಳಕ್ಕೆ ನೈನು ರೋಡಲ್ಲಿ ಹೋಗಿರೋದು ಇದು.
ಓಕೆ ಓಕೆ
ನಮ್ಮ ಪೈಪ್ ನೈನು ನೀರು ವಾಟ್ರದ್ದು ಇಲ್ಲಿ ಬಂದಿರೋದು.
ಓಕೆ ಓಕೆ ಹಾಂ, ಓಕೆ.
ಅಲ್ಲಿ ಬೋರ್ ಅಂತ ಹೇಳಿದ್ರಲ್ಲ, ಅಲ್ಲಿ ಬಂದು ಹೇಳ್ತಾ ಬರ್ತೀನಿ.
ಇದು ಇದನ್ನ ಸಲ ಬಿಡಿ, ಇದೆಲ್ಲಿಗೆ ಹೋಯ್ತು ಅಂತ.
ವಾಟರ್ ನೀರು ನಮ್ಮದು ಟ್ಯಾಂಕ್ ಹೋಗೋದು, ಟ್ಯಾಂಕ್ ಹೋಗೋದು
ಎಲ್ಲಿದೆ ವಾಟರ್ ಲೈನ್? ಎಲ್ಲಿದೆ ಎಲ್ಲಿದೆ?
ಮನೆ ಮನೆಗಳಿಗೆ ಹೋಗೋದು.
ನೋಡಿ ಸರ್.
ಓ, ವಾಲ್ ಅದು. ಓಕೆ, ಇದೇ ವಾಲು.
ಹ್ಞೂ
ಈ ನೀರಿಗೂ ಮತ್ತು ಕಲುಷಿತ ನೀರಿಗೂ ಸಂಬಂಧನೇ ಇಲ್ಲ.
ಇಲ್ಲ ಇಲ್ಲ, ಸಪ್ರೇಟು ಸಪ್ರೇಟು.
ಅದು ಸಪ್ರೇಟ್ ಹೋಗುತ್ತೆ, ಇದು ಸಪ್ರೇಟ್ ಇದು ಅಷ್ಟೇ. ಬಟ್ ಇದು ಹೋಗಿರೋ ನೀರು ಕಡೆ ಕಲುಷಿತ ನೀರು ಟಚ್ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ನೀವು ಹೇಳ್ತಿರೋದು.
ಅಲ್ಲಿ ಬೋರ್ ಅಂತ ಹೇಳ್ತಾ ಇರೋದು, ಅಲ್ಲಿ ಜಲ ಎಳೀತಂತ.
ಹಾಂ ಹಾಂ ಹಾಂ, ಜಲ ಎಳೆಯುತ್ತೆ ಅಂತ.
ಹಾಂ, ಇಲ್ಲಿ ಬೇರೆ ಬೆರ್ತಿಲ್ಲ ಇವು ಒಂತಕ್ಕೆ.
ಹ್ಞೂ, ಬರೋಣ. ಸೊ ಮಾದೇವಣ್ಣವರು ಏನು ಕಲುಷಿತ ಆಗಿದೆ ಆಗಿಲ್ಲ ಅಂತ ಸತ್ಯಾಸತ್ಯತೆನ ಹೇಳೋದಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನೀರಿನ ಸ್ಯಾಂಪಲನ್ನು ಕಳಿಸಿದರೆ ಇನ್ನೂ ಕೂಡ ರಿಸಲ್ಟ್ ಬಂದಿಲ್ಲ ಅಂತ ಡಿ ಎಚ್ ಒ ಕೂಡ ಹೇಳ್ತಾ ಇದ್ದಾರೆ. ಆದರೆ ಶಾಸಕರು ಕಲುಷಿತ ನೀರು ಅಂತಾನೆ ಬೆಳಗಿನ ಅನೌನ್ಸ್ ಮಾಡಿಬಿಟ್ರು. ಇಲ್ಲಿಂದನೇ ನೀರು ಸಪ್ಲೈ ಆಗದಾ?
ಆ ಕಡೆ ಬಂದ್ರೆ ಹತ್ರ ಆಗುತ್ತೆ ಅಲ್ಲಿ.
ಅಲ್ಲಿ ಏನು ಇವಾಗ ಕಟ್ತಾ ಇರೋದಾ ಏನಿದು?
ಆಯ್ತು ಅಂತ ಪೈಪ್ ಹಾಕಿದ್ದಾರೆ ಇವಾಗ.
ಇವತ್ತು
ಪೈಪ್ ಹಾಕಿರ್ಲಿಲ್ಲ, ಈಗ ಹಾಕಿರ್ತೀವಿ ಇವಾಗ. ಮೊದ್ಲು ಹಾಕಿರ್ಲಿಲ್ಲ.
ಹಾಕಿತ್ತು ಹಾಕಿತ್ತು ಇನ್ನೊಂದು ರೇಜ್ ಮಾಡ್ಕೊಂಡು
ಕೇಸಿಂಗ್ ಇತ್ತು, ಅದಕ್ಕೆ ಹೈಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹೇಳೋಣ.
ಕೇಸಿಂಗ್ ಪೈಪ್ ತುಂಬ ರೀತಿತ್ತು ನೀರು, ಅದಕ್ಕೆ ಹೈಟ್ ಮಾಡಿಸಿದ್ದು.
ಇವಾಗ ಇಲ್ಲಿಂದ ಬಿಟ್ಟರೆ ನೀರಿಂದಲೇ ಸಮಸ್ಯೆ ಆಗಿರೋದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಸೊ ನೀವೇನು ಹೇಳ್ತೀರಿ? ನೀವೇನು ರೆಗ್ಯುಲರ್ ನೀರು ಬಿಡೋರು?
ಇದರಿಂದ ಸಮಸ್ಯೆ ಏನಂತಂದರೆ ಇಲ್ಲಿ ಜಲ ಎಳೀತಂತ ಹೇಳ್ತಾ ಇರೋದು.
ಓಕೆ, ಇಲ್ಲಿ ಸುತ್ತಮುತ್ತ ಜಲ ಎಳೆಯುತ್ತೆ.
ಹಾಂ, ಈ ಆ ನೀರು ಲೋಗ ನೀರು ಜಲ ಎಳೀತದೆ ಅಂತ ಹೇಳ್ತಾ ಇರೋದು.
ಹಾಂ ಹ್ಞೂ
ಇನ್ನು ಬೋರ್ಗೇನು ನುಗ್ಗಿಲ್ಲ ಈ ನೀರು.
ಹಾಂ
ಅಲ್ಲೇ ಸ್ಟಾಪ್ ಆಗಿತ್ತು ನೀರು, ಇಲ್ಲಿ ಲೆವಿಟ್ ಮಾಡಿದ್ರಲ್ಲ ಅಲ್ಲೇ ಸ್ಟಾಪ್ ಆಗಿತ್ತು ಹಿಂದಕ್ಕೆ.
ಹಾಂ ಹಾಂ
ಈಗ ಮಳೆ ಬೀಳ್ತಾವಿಂದ ನೀರು ಬರ್ತದೆ
ಓಕೆ, ಮಳೆ ಬಿದ್ದಾಗ ನೀರು ಇಲ್ಲಿಗೆ ಬಂದಿದೆ, ಆ ನೀರು ಜಲ ಎಳ್ಕೊಂಡಿದೆ ಅಂತ ಹೇಳ್ತಾ ಇರೋದು ಹೇಳ್ತಾ ಇರೋದು ಸೊ ಇಲ್ಲಿಂದನೇ ಅದಾಗಿರೋಂಥ ಅನಾಹುತ.
ಹೇಳ್ತಾ ಇರೋದು. ಹಾಂ, ಇನ್ನು ಇದು ಬೋರ್ಗಿಳ್ದಿಲ್ಲ ನೀರು, ಬೋರ್ಗಿಳ್
ಓಕೆ, ಇಷ್ಟು ದಿನ ಜಲ ಅಲ್ಲೇ ನಿಂತ್ಕೊಳ್ತಾ ಇತ್ತು, ಆದರೆ ಮಳೆ ನೀರು ಫೋರ್ಸಾಗಿ ಬಂದಿರೋದ್ರಿಂದ ಆ ಕೊಚ್ಚೆ ನೀರು ಕೂಡ ಕೊಚ್ಕೊಂಡು ಬಂತು.
ಮಳೆ ನೀರು ಇಡೀ ಈ ಕಡೆಯಿಂದ ಬತ್ತೆ ನೋಡಿ ಸರ್, ಈ ಕಡೆಯಿಂದ ಬತ್ತೆ ಮಳೆ ನೀರು.
ಹಾಂ ಹಾಂ
ಇಲ್ಲಿ ಕೊಳ ಐತೆ, ಇಲ್ಲೇ ನೋಡಿ ಕಾಣುತ್ತೆ.
ಓಕೆ, ಕೊಳ.
ಮೇಲಿಂದ ಬಂದ ನೀರು ಮಳೆ ನೀರು ಇದು ತುಂಬಿ ಇಲ್ಲಿ ಮಳ್ಳುತ್ತೆ ನೀರು.
ಹಾಂ ಓಕೆ, ಹಾಗಾದರೆ ಮೊನ್ನೆ ಆಗಿದ್ದಕ್ಕೆ ಕಾರಣ ಬೇಕಾಗ್ತಲ್ಲ, ಬಟ್ ಜಲಕ್ಕೆ ಹೋಗಿರೋದು ಅಂತ ಅವ್ರು ಹೇಳ್ತಾರೆ.
ಈ ನೀರು ಮೇಕತ್ತಲ್ಲ, ಹಾಂ, ಜಲ ಎಳೀತದ ಅಂತ ಹೇಳ್ತಾ ಇರೋದು.
ಓಕೆ, ಅಂದರೆ ಈಗ ಆ ಏನು ಕಕ್ಕಸ್ ನೀರು ಬರ್ತಾ ಇದೆ ಊರ್ದು, ಅದು ಅಲ್ಲಿ ನಿಂತ್ಕೊಳ್ತಾ ಇತ್ತು. ಆದರೆ ಮಳೆ ಬಂದ ಮೇಲಿಂದ ಮಳೆ ಬಂದ ಮೇಲಿಂದ ಅಲ್ಲಿ ಇಲ್ಲಿ ತನಕ ಹರ್ಕೊಂಡು ಬಂತು.
ಅಲ್ಲಿ ಅಲ್ಲಿ ಅಲ್ಲೇ ಸ್ಟಾಪ್ ಆಗುತ್ತೆ ಮಳೆ ನೀರು
ಈಗ ಅದು ಇಲ್ಲಿ ಜಲಕ್ಕೆ ಹೋಗಿದೆ, ಇದರಿಂದ ಸಮಸ್ಯೆ ಆಗಿದೆ ಅಂತ ಹೇಳ್ತಾ ಇರೋದು.
ಹೇಳ್ತಾ ಇರೋದು.
ಹೌದಾ?
ಹಾಂ, ಆಯಿತು.
ಒಟ್ಟಾರೆ ಸಮಸ್ಯೆ ಇಲ್ಲಿಂದ.
ನಾವು ತಿಂಗ ತಿಂಗ ಸಸ್ಟಿಂಗ್ ಕಳ್ತೀವಿ ನೀರು, ಎಲ್ಗ ಪಂಚಾಯತಿಂಗ ತಿಂಗ ತಿಂಗ ಪ್ರತಿಯೊಂದು ತಿಂಗಳು ಕಳ್ತೀವಿ
ಹ್ಞೂ ಟೆಸ್ಟಿಂಗ್. ಹಾಂ ಹ್ಞೂ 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 ಇವತ್ತೇನೆಲ್ಲ ಅಗಸ್ತಾ ಇದ್ದೀರಲ್ಲ, ಏನು ಮಾಡ್ತಾ ಇದ್ದೀರಾ?
ನೀರನ್ನ. ಏನೋ ನೀರು ನೀರು ಅಂಗೋಲಿ ಅಂತ
ಅದ್ರ ನೀರು ಇಲ್ಲೂ ಬರ್ತಿತ್ತು.
ಹಾಂ,
ಕೊಳ ಕೊಳದ ನೀರು ಕೊಳ ತುಂಬಿದಾಗ ಹಿಂಗೆ ಮಾಡ್ತಿತ್ತು, ಇದು ಮಾಡೋದು.
ಈ ಅನಾಹುತ ಆದಮೇಲೆ ಇವೆಲ್ಲ ಚೇಂಜ್ ಮಾಡೋಕೆ ಶುರು ಮಾಡಿದ್ರಾ? ಸೊ ವಿಷಯ ಇಷ್ಟೇ, ಕಲುಷಿತ ನೀರು ಅಂತ ಶಾಸಕರು ಕೂಡ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಇನ್ನು ಡಿ ಎಚ್ ಅವರು ಇಲ್ಲ ಅದನ್ನ ಟೆಸ್ಟಿಂಗ್ ಕಳಿಸಿದ್ದೀನಿ ಅಂತ ಕೂಡ ಹೇಳಿದ್ರು, ಹಾಗೆ ಅಧಿಕಾರಿಗಳಿಗೆ ಕೂಡ ಟೆಸ್ಟಿಂಗ್ ಕಳಿಸಿದ್ದೀನಿ ಅಂತ ಹೇಳಿದ್ರು. ಇಲ್ಲಿಂದ ನೀರು ಸಪ್ಲೈ ಆಗಿದೆ. ಸೊ ಪ್ರತಿದಿನ ಕೂಡ ಎರಡು ದಿನಕ್ಕೊಂದ್ಸಲ ನೀರು ಬಿಡ್ತಾ ಇದ್ದಿದ್ದು.
ಮೂರು ದಿನಕ್ಕೊಂದ್ಸತ ಒಂದೊಂದು ಏರಿಯಾ.
ಓಕೆ, ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದೊಂದ್ಸಲ ಒಂದೊಂದು ಏರಿಯಾಗೆ ನೀರು ಬಿಡ್ತಾ ಇದ್ರು. ಆದರೆ ಮಳೆ ಏನು ನಿನ್ನೆ ಮೊನ್ನೆ ಎಲ್ಲ ಜಾ ಜೋರಾಗಿ ಬಂದಿದೆ. ಯು ಜಿ ಡಿ ನೀರು ಏನು ಆ ಕಕ್ಕಸ್ ನೀರು ಬಂದಿದೆ, ಅಲ್ಲಿ ಸ್ಟಾಕ್ ಆಗ್ತಾ ಇತ್ತು. ಆದರೆ ಮಳೆ ನೀರು ಜೋರಾಗಿ ಬಂದಿದ್ದರಿಂದ ಅವೆಲ್ಲವೂ ಕೂಡ ಕೊಚ್ಕೊಂಡು ಬಂದು ಇಲ್ಲಿ ಏನೋ ಸಂಗ್ರಹಣೆ ಆಗಿದೆ. ಸಂಗ್ರಹಣೆ ಆಗಿರೋಂಥ ನೀರು ಜಲ ಒಳಗಡೆ ಹೋಗಿದೆ, ಅದು ಸಮಸ್ಯೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಎನಿವೇಸ್, ಈ ಅನಾಹುತ ಆಗಬಾರ್ದಾಗಿತ್ತು. ಯಾಕೆಂದರೆ ಒಂದು ಹಳ್ಳಿಯಲ್ಲಿ ಒಬ್ಬ ಯುವಕನು ಕೂಡ ತೀರು ಹೋಗ್ಬಿಟ್ಟ. ಅದೇನಾದರೂ ಆಗಲಿ, ಆ ಎಷ್ಟೇ ಹಣ ಕೊಟ್ಟರು ಕೂಡ ನಾವು ಆ ಯುವಕನ ಪ್ರಾಣ ತರೋದಕ್ಕೆ ಸಾಧ್ಯನಾ? ಇಲ್ಲ. ಈಗಾಗಲೇ ಇದನ್ನು ಮತ್ತೆ ರಾಜಕಾರಣಿಗಳಿಗೆ ಹೇಳೋದಷ್ಟೇ, ರಾಜಕೀಯವಾಗಿ ಬಳಸ್ಕೋಬೇಡಿ. ನಾವು ಯಾವಾಗ ಕಂಪ್ಲೇಂಟ್ ಹೇಳ್ತೀವಿ, ಆ ಕಂಪ್ಲೇಂಟ್ ಹೇಳಿದಾಗ ಮುಚ್ಕೊಂಡು ಬಂದು ಕೆಲಸ ಮಾಡಬೇಕಾಗಿತ್ತು ನೀವುಗಳು. ಎಲ್ಲ ಕಡೆನೂ ಅಷ್ಟೇ, ಎಲ್ಲ ಅನಾಹುತ ಆದಮೇಲೆ ನೀವೆಲ್ಲ ಕಾರ್ ಹಾಕೊಂಡು ಬರ್ತೀರಿ, ಅವ್ರಿಗೆ ದುಡ್ಡು ಕೊಡೋದೇನು, ರಾಜಕೀಯದ ಬೆಳೆ ಬೇಯಿಸ್ಕೊಳ್ಳೋದೇನು, ಇದೆಲ್ಲ ಮಾಡ್ತೀರಿ. ಅದಕ್ಕೋಸ್ಕರ ಕಂಪ್ಲೇಂಟ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಕೆಲಸ ಮಾಡೋದನ್ನೇ ಕಲ್ತ್ಕೊಳ್ಳಿ. ಹೋದ್ರು ಏನೇನು ಸಜೆಸ್ಟ್ ಮಾಡ್ತಾ ಇದ್ದಾರೆ ನೀವು ಅವರಿಗೆ?
ಈಗ ನಾವು ವೈದ್ಯರನ್ನ ನಾವು ಭೇಟಿ ಮಾಡಿದ್ವು ಈಗ. ಸೊ ಒಟ್ಟು ಎಪ್ಪತ್ತೈದು ಮಂದಿ ಔಟ್ ಪೇಷೆಂಟನ್ನು ಅಟೆಂಡ್ ಮಾಡಿದ್ದಾರೆ. ಸೊ ಅದರಲ್ಲಿ ಮೂವತ್ತ್ಮೂರು ಮಂದಿನ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದ್ದಾರೆ. ಅದರಲ್ಲಿ ಅವರು ನಮ್ಮ ಸರ್ಕಾರಿ ಆಸ್ಪತ್ರೆಗಳಿಗೆ ರೆಫರ್ ಮಾಡಿದ್ದಾರೆ. ಅವರು ವೈಯಕ್ತಿಕವಾಗಿ ಪೇಷಂಟ್ ಅವರು ಹೋದರೆ ಖಾಸಗಿ ಇದಕ್ಕೆ ಹೋಗಿರ್ಬೋದು.
ಹೋಗಿರ್ಬೋದು.
ಈ ಬೆಳಿಗ್ಗೆಯಿಂದ ಇಷ್ಟು ಮಂದಿನ ಅಟೆಂಡ್ ಮಾಡಿದ್ದಾರೆ ಇಲ್ಲಿ ಮೆಡಿಕಲ್ ಇವರು ಟೀಮ್ನವರು.
ಓಕೆ, ನೀವು ಎಷ್ಟು ಜನ ನೀವು ಎಲ್ಲಿದ್ದೀರಿ
ಸರ್? ನಾವು ಜಿಲ್ಲಾಡಳಿತದ ವತಿಯಿಂದ ಇರುವಂಥವರು, ನಾವು ಕಂದಾಯ ಇಲಾಖೆಯ ಸಿಬ್ಬಂದಿ ವರ್ಗ ಅಧಿಕಾರಿಗಳಿದ್ದೀವಿ. ಸೊ ನಾವು ನಿನ್ನೆ ರಾತ್ರಿಯಿಂದನೂ ಕೂಡ ಟೀಮ್ ವೈಸು ಇದ್ದೀವಿ
ಓಕೆ, ಅಂದರೆ ಬೇ ವಾಂತಿ ಭೇದಿ ಆಗೋದಕ್ಕೆ ಕಾರಣ ಇದೆ ಅಂತ ಏನಾದರೂ ಹೇಳ್ತಿದ್ರಾ, ಯಾವ ಥರ ಅಂತ?
ಸರ್. ನಿನ್ನೆ ನಮಗೆ ಜಿಲ್ಲಾಡಳಿತಕ್ಕೆ ತಾಲೂಕಾಡಳಿತಕ್ಕೆ ಗೊತ್ತಾದ ತಕ್ಷಣ ನಾವು ಬಂದು ಸೊ ಪರೀಕ್ಷೆಗಳಿಂದ ಮುಂದಿನ ಒಂದು ಹಂತಗಳು ನೀರನ್ನು ಸ್ಯಾಂಪಲ್ ಕಳಿಸಿದ್ದಾರೆ.
ಓಕೆ ಓಕೆ, ಸಂಪೂರ್ಣವಾಗಿ ಕಂಟ್ರೋಲ್ ಆಗೋವರೆಗೂ ಕೂಡ ನೀವು ಯಾರು ಇಲ್ಲಿಂದ ಕದಲೋದೇ ಇಲ್ಲ.
ಖಂಡಿತವಾಗಿ ಖಂಡಿತವಾಗಿ ಸಿಬ್ಬಂದಿಗಳು ಅಷ್ಟು ಅಷ್ಟೇ ಇದು ಒಂದು ತಂಡವು ಮಾಡಿ ನಾವುಗಳು ನಾವು ಕೂಡ ಉಸ್ತುವಾರಿ ನೋಡ್ಕೊಳ್ಳೋದು ಜಿಲ್ಲಾಡಳಿತದ ಪರವಾಗಿ ನಾವು ಇದ್ದೇ ಇರ್ತೀವಿ ಸರ್. ನಿಂಗಪ್ಪ, ಉಪ ತಹಸೀಲ್ದಾರ್, ಜಯಪುರ ಹೋಬಳಿ.
ಎಸ್ ವೀಕ್ಷಕರೇ, ಬನ್ನಿ, ಇದು ನಾವು ಕೆ ಎಸ್ ಹಾಲುಂಡಿಯಲ್ಲಿ ನಾವಿರುವಂಥದ್ದು. ಏನು ನಲವತ್ತರಿಂದ ಐವತ್ತು ಜನಗಳಿಗೆ ವಾಂತಿ ಭೇದಿಯಾಗಿ ಒಂದಷ್ಟು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗುವಂಥ ಒಂದು ಕೆಲಸಗಳಾಯಿತು. ಅದಾದ ನಂತರ ಒಬ್ಬ ಯುವಕನು ಕೂಡ ಅಲ್ಲಿ ಮರಣವನ್ನು ಹೊಂದುತ್ತಾನೆ. ಈಗ ತಾನೇ ಅವರ ದೇಹವನ್ನು ನೋಡ್ಕೊಂಡು ಬಂದ್ವಿ, ಮೃತದೇಹವನ್ನು. ಸೊ ಅವರ ಸಂಬಂಧಿಕರು ಮತ್ತು ಅವರ ತಂದೆ ತಾಯಿಗಳ ಕಷ್ಟ ಹೇಳ್ತಿರೋದು. ಎನಿವೇಸ್, ಯಾವಾಗ ನಾವು ಕಂಪ್ಲೇಂಟ್ಗಳನ್ನು ಮಾಡ್ತೀವಿ, ಅಧಿಕಾರಿಗಳೇ ರಾಜಕಾರಣಿಗಳೇ ಕೆಲಸವನ್ನು ಮಾಡಿ ಅಂತ ಹೇಳ್ತೀವಿ, ಆಗ ನೀವು ಕೆಲಸಗಳನ್ನು ಮಾಡಲ್ಲ. ಈ ಥರ ಅನಾಹುತ ಆದಾಗ ರಾಜಕೀಯದ ಬೆಳೆ ಬೇಯಿಸ್ಕೊಳಕ್ಕೆ ಬಂದುಬಿಡ್ತೀರಿ ಅಲ್ವಾ? ಈಗಲಾದರೂ ಕೂಡ ಕೇಳಿಸ್ಕೊಳ್ಳಿ, ಮಾಧ್ಯಮದವರು ಸುದ್ದಿಗಳನ್ನು ಮಾಡಿದಾಗ ಬಂದು ಕೆಲಸ ಮಾಡೋ ಕೆಲಸನಾದ್ರು ಕೂಡ ಮಾಡಿ. ಎಸ್, ಸೊ ಇವಾಗ ನಾವು ಕೆ ಎಸ್ ಹಾಲುಂಡಿಲಿರುವಂಥದ್ದು. ಈ ಸ್ಕೂಲಲ್ಲಿ ಒಂದು ಹಾಸ್ಪಿಟಲ್ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಇವಾಗ ಇಲ್ಲಿ ಟೆನಿಕಾಸ್ಟ್ ಯಾವುದೇ ಟೈಮ್ನಲ್ಲಿ ಏನೇ ಸಮಸ್ಯೆ ಆದರೂ ಪರವಾಗಿಲ್ಲ, ನಾವಿದ್ದೀವಿ ನಿಮ್ಮೊಟ್ಟಿಗೆ ಅಂತ. ಅಷ್ಟೇ ಇಲ್ಲ, ಆಶಾ ಕಾರ್ಯಕರ್ತರಾಗಿರ್ಬೋದು, ಒಂದಷ್ಟು ಜನ ನರ್ಸ್ಗಳಾಗಿರ್ಬೋದು, ಮನೆ ಮನೆಗೆ ತೆರಳಿ ಓ ಆರ್ ಎಸ್ ಪೌಡ್ರನ್ನ ಕೊಡ್ತಾ ಇದ್ದಾರೆ. ಹಾಗೆ ಬಿಸಿ ನೀರಿನಲ್ಲೇ ಅದನ್ನು ಹಾಕ್ಕೊಂಡು ಅದನ್ನು ಕುಡಿ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅದನ್ನು ಕುಡೀರಿ ಅಂತ ಅವ್ರಿಗೆ ಅವೇರ್ನೆಸ್ ಕೂಡ ಮಾಡಿ ಒಂದು ಫಸ್ಟ್ ಏಡ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಅಂದರೆ ಇಲ್ಲಿ ಬರ್ತಿರೋದು ನೇರವಾಗಿ ಬಂದಂಥ ನೀರಿಂದ ಈ ಅನಾಹುತ ಆಗಿದ್ದ ಅಥವಾ ಟ್ಯಾಂಕಿಗೆ ಸ್ಟೋರ್ ಮಾಡಿ ಕಳಿಸಿದ ನೀರಿಂದ ಈ ಈ ರೀತಿ ಅನಾಹುತ ಆಗಿದೆಯಾ ಅನ್ನುವಂಥದ್ದು ಇವಾಗ ಸ್ಯಾಂಪಲ್ನ ಕಳಿಸಿದ್ದಾರೆ ಅಂತ ಮಾಹಿತಿನ ಕೂಡ ಅವರು ಹೇಳ್ತಿರುವಂಥದ್ದು. ಈಗಷ್ಟೇ ಮೂಡ ಅಧ್ಯಕ್ಷರು ಮರಿಗೌಡರು ಕೂಡ ಒಂದು ಭೇಟಿ ಮಾಡಿ ಹೋಗಿದ್ದಾರೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಮಾಹಿತಿ ಹೋಗಿದೆ. ಅದರಿಂದ ಅವರು ಕೂಡ ಅಲ್ಲಿಂದ ಗೈಡ್ ಮಾಡಿದ್ದಾರೆ, ಇಮಿಡಿಯೇಟ್ ಆಗಿ ಹೋಗಿ ಅದೇನಿದೆ ಖರ್ಚಿನ ವೆಚ್ಚ ಎಲ್ಲ ನೋಡ್ಕೊಳ್ಳಿ ಅಂತ ಕೂಡ ಅವ್ರು ಹೇಳಿರೋದ್ರಿಂದ. ಇಲ್ಲಿ ಅಡ್ಮಿಟ್ ಆದರೂ ಕೂಡ ಏನು ಪ್ರಾಬ್ಲಮ್ಸ್ ಬರಲ್ಲ.
ಇಲ್ಲಿ ನಾವು ಬೇಸಿಕ್ ಏನು ಅವ್ರಿಗೆ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಡಬೇಕು ಅದನ್ನೆಲ್ಲಾನು ಕೊಟ್ಟೇನೆ ನಾವು ಶಿಫ್ಟ್ ಮಾಡೋದು, ಶಿಫ್ಟ್ ಮಾಡೋದು ಇಲ್ಲ ನಾವು ಒ ಪಿ ಡಿ ಬೇಸಿಸ್ ಮೇಲೆ ಕೊಡಬೇಕು ಅಂದರೆ ನಮ್ಮ ಹತ್ರ ಸಫಿಷಿಯೆಂಟ್ ಸ್ಟಾಕ್ ಇದೆ.
ಎಸ್, ಓಕೆ.
ಸಾರಿ, ಪೇ ಮಾಡಲ್ಲ, ಕೊಡ್ತೀವಿ. ಎಕ್ಸಾಸ್ಟೆಡ್.
ನಾವು ನೀರಿಂದೇ ಪ್ರಾಬ್ಲಮ್ ಅಂತ ಹೇಳ್ತೀವಿ.
ನಿನ್ನೆ ಮಧ್ಯಾಹ್ನದಿಂದನೂ ಹೊಟ್ಟೆ ನೋವು ಮತ್ತು ಬೇದಿಗೆ ಅಂತ ಕಂಪ್ಲೇಂಟ್ಸ್ ಹೇಳ್ಕೊಂಡು ರೋಗಿಗಳು ನಮ್ಮಲ್ಲಿ ದಾಖಲಾಗಿರ್ತಾರೆ. ಇಲ್ಲಿ ತನಕ ಸರಿ ಸುಮಾರು ಎಪ್ಪತ್ತ ಮೂರು ಕೇಸಸ್ಸು ದಾಖಲಾಗಿದೆ. ಎಲ್ಲವುದನ್ನು ನಾವಿಲ್ಲಿ I P D basis ಮೇಲೇ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ. ಜೊತೆಗೆ ರೆಫರೆನ್ಸ್ ಬೇಕಾದಂಥ ಸಂದರ್ಭದಲ್ಲಿ ನಾವು ಜಿಲ್ಲಾ ಆಸ್ಪತ್ರೆ ಮೈಸೂರು ಹಾಗೂ ಕೆ ಆರ್ ಹಾಸ್ಪಿಟ್ಲ್ ಅಡಿಯಲ್ಲಿ ಮಾನ್ಯ ಡಿ ಸಿ ಅವರ ನಿರ್ದೇಶನದಂತೆ ಮತ್ತು ರಾಜ್ಯ ಸರ್ಕಾರದ ಸುತ್ತೋಲೆಯಂತೆ ನಾವು ಬೆಡ್ಸ್ಗಳನ್ನು ಕಾಯ್ದಿರಿಸಿದ್ದೀವಿ, ಅಲ್ಲಿಗೆ ರೆಫರ್ ಮಾಡ್ತಾಯಿದ್ದೀವಿ.
ಓಕೆ
ಹಾಗೆ ಮುಂದುವರೆದು ಇಲ್ಲಿ ಇಮಿಡಿಯೇಟಾಗಿ ನಾವು ಟೆಂಪ್ರರಿ ಕ್ಲಿನಿಕ್ಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು ಐದು ಜನ ವೈದ್ಯರು ಮತ್ತು staff nurses, community health officers ಮತ್ತು ನಮ್ಮ I D S P ತಂಡ ಎಲ್ಲ ಇಲ್ಲೇ ಇದ್ದಾರೆ. ಮತ್ತು ಮೂರು ಆ್ಯಂಬುಲೆನ್ಸಸನ್ನು ಸಹ ವ್ಯವಸ್ಥೆ ಮಾಡಿದ್ದೀವಿ. ಪ್ರತಿ ರೋಗಿಯನ್ನು ಸಹ ನಾವು ನಮ್ಮ ಇಲಾಖೆ ವೈಯಕ್ತಿಕವಾಗಿ ಗಮನ ಹರಿಸಿ ಫಾಲೋ ಅಪ್ ಮಾಡ್ತಾ ಇದ್ದೀವಿ.
ಓಕೆ, ಇವಾಗ ಬಂದಿರೋ ಸಮಸ್ಯೆ ಅಂದರೆ ಇದು ಕಲುಷಿತ ನೀರದೇ ಅಂತ ಏನಾದ್ರು ಗೊತ್ತಾಗಿದೆಯಾ ಈ ಈಗಿನ ಡೆವಲಪ್ಮೆಂಟ್?
ಅಲ್ಲ, ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿದ್ದಾರೆ, ರಿಪೋರ್ಟ್ಸ್ ಬಂದ ಮೇಲೆ ನಾನು ಕಮೆಂಟ್ ಮಾಡ್ತೀನಿ.
ಓಕೆ, ಅಂದರೆ ಇಲ್ಲಿವರೆಗೂ ಮಾಹಿತಿ ಏನಂತಂದರೆ ಅದು
ಸ್ಯಾಂಪಲ್ಸ್ನ ಕಲೆಕ್ಟ್ ಮಾಡಿದ್ದಾರೆ, ಬಂದ ನಂತರ ನಾನು ಹೆಚ್ಚಿನ ಮಾಹಿತಿ ಕೊಡ್ತೇನೆ.
ಹಾಂ.
ಇದು wrightnews.